ಕೇಂದ್ರಗಳನ್ನು, ಕೃಷಿ ಪ್ರವಾಸೋದ್ಯಮ ಕೇಂದ್ರಗಳನ್ನು ಕರ್ನಾಟಕ ರಾಜ್ಯಾದ್ಯಂತ ಮಾಡಬೇಕು ಅಂತ. ಏನಪ್ಪ ಹರ್ಷ? ಕರ್ನಾಟಕ ರಾಜ್ಯಾದ್ಯಂತ ಮಾಡಿ. ಈಗ ಯಾರೋ ಒಬ್ಬ ಟ್ರಾವೆಲ್ ಏಜೆಂಟ್ ಹೆಂಗ್ ದುಡಿತಾನಲ್ಲ, ಆ ತರಹ ನಿಮ್ಮದೇ ಆದಂತಹ Karnataka agro tourism development company ದುಡಿಬೇಕು ಅಂತ. ಅವರೇ ನಿಮಗೆ ಫಾರಿನ್ನಿಂದಾಗಲಿ ಮತ್ತೊಂದು ಕಡೆಯಿಂದಾಗಲಿ ಟೂರಿಸ್ಟ್ಗಳನ್ನು ತಂದು ಕೊಡಬೇಕು. ಆ ಟೂರಿಸ್ಟ್ಗಳದ್ದು ಟೂರ್ ಪ್ಲ್ಯಾನ್ ಏನಿದೆ ಅದನ್ನೇ ಅವರು ಮಾಡಿಕೊಡ್ಬೇಕು. ಈಗ ಅವನು ನನಗೆ ನಾಲ್ಕು ಜಾಗ ಬೇಕು ಅಂತಾನೆ, ಒಂದು ಹಂಪಿ ಬೇಕು ಅಂತಾನೆ, ಇನ್ನೊಂದು ಹಾಸನ್ ಬೇಕು ಅಂತಾನೆ, ಇನ್ನೊಂದು ಮೈಸೂರು ಬೇಕು ಅಂತಾನೆ, ಇನ್ನೊಂದು BR hills ಅಂತಾನೆ. ನಾನು ಪ್ಲ್ಯಾನ್ ಮಾಡ್ಬೋದೇ? ಮಾಡ್ಬೋದು. ಏರ್ಪೋರ್ಟಿಂದ ಅವನನ್ನು ಪಿಕಪ್ ಮಾಡಿಕೊಂಡು ಅವನಿಗೆ ಪೂರ್ತಿ ತೋರಿಸ್ಬಿಟ್ಟು ವಾಪಸ್ ಏರ್ಪೋರ್ಟಿಗೆ ಹತ್ತಿಸ್ಬೇಕಪ್ಪ. ನಾನು ಲಾಸ್ಟ್ ಟೈಮ್ ನಮ್ಮ ಬ್ಯಾಚ್ನವ್ರಿಗೂ ಹೇಳಿದ್ದೀನಿ, ಮುಂದೆ ಮೈಸೂರು ದಸರಾಗೆ ಬರುವಂಥ ಯಾವ ಬಡ್ಡಿ ಮಗನೂ ಕೂಡ ಈ ಮೈಸೂರಲ್ಲಿರೋ ಹೋಟ್ಲಲ್ಲಿ ಉಳ್ಕೋಬಾರ್ದು ಅಂತ. ಎಲ್ಲ ರೈತರ ಜಮೀನಿನಲ್ಲಿ ರೈತರು ಶುರು ಮಾಡಿರುವಂತಹ ಕೃಷಿ ಪ್ರವಾಸೋದ್ಯಮ ಕೇಂದ್ರದಲ್ಲಿ ಉಳಿಬೇಕು. ಆ ಥರ ನಾವು ಡೆವಲಪ್ ಆಗಬೇಕು. ಆಗತ್ತೆ, ಸಾಧ್ಯ ಇದೆ. ಆದರೆ ನಮ್ಮ ಸಮಸ್ಯೆ ಏನು ಅಂದರೆ, ನಾವು ಭಾರತದ ಏಡಿಗಳ ಥರ ರೈತರುಗಳು, ಬಿಸ್ನೆಸ್ನವರೆಲ್ಲ ಒಟ್ಟಾಗಿರ್ತಾರೆ ಸರ್. ನೋಡಿ ಅವ್ರು, ನೀವು ಅವ್ರು ನೋಡಿ ಕಲ್ತ್ಕೊಳ್ಳಿ. ನಾನು ಯಾರನ್ನ ಅಂತ ಹೆಸರಿಸಲ್ಲ. ಒಬ್ಬ ಕೆಳಗೆ ಬಿದ್ದರೆ ಇನ್ನೊಬ್ಬ ಕೈ ಹಿಡಿದು ಎತ್ತಾನೆ. ಆದರೆ ರೈತರಲ್ಲಿ ಅದಿಲ್ಲ. ಹಾಗಾಗಿನೇ ರೈತ ಸಂಘಟನೆಗಳು ಯಾವೂ ಕೂಡ ಉದ್ಧಾರ ಆಗಿಲ್ಲ. ಎಷ್ಟು ಸಂಘಟನೆಗಳು, ಎಷ್ಟು FPOಗಳು, ಅಯ್ಯೋ ಅಯ್ಯೋ ಭಗವಂತ. ಇವತ್ತು ರೈತ ಉತ್ಪಾದಕ ಕಂಪನಿಗಳೇನಾದರೂ ನಮ್ಮ ನಡುವೆ ಯಶಸ್ವಿ ಆಗ್ಬಿಟ್ಟಿದ್ದಿದ್ರೆ ರೈತರಿಗೆ ಸಮಸ್ಯೆಗಳೇ ಇರ್ತಿದ್ದಿಲ್ಲ. ಏನಣ್ಣ ಇದು ಲಾಸ್ಟ್ ರೆಸಾರ್ಟ್ ಅಂತ ಸರ್ಕಾರ ಮಾಡಿರೋದು FPOನ, FPC, farmer producer company. So ಈಗ ನಾವು ಒಂದು ತೀರ್ಮಾನ ತಗೋಬೇಕು. ಏನಂದ್ರೆ, ನಿಸ್ವಾರ್ಥವಾಗಿ ನಾನು ಎಷ್ಟು ಈ ಕಾಸ್ಗೆ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ. ಒಂದು ಪ್ರವಾಸೋದ್ಯಮದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋಕೆ ಸಿದ್ಧ ಇರಬೇಕು. ವ್ಯವಸಾಯನೂ ಮಾಡ್ಬೇಕು ನೀವು, ವ್ಯವಸಾಯ ಬಿಟ್ರಿಲ್ಲ. ವ್ಯವಸಾಯದ ಶಿಕ್ಷಣವನ್ನು ನೀವೇನಲ್ಲಿ ಕೊಡ್ತೀರಿ, ಅದಕ್ಕೆ ಒಂದು ಪಕ್ಕಾ ಪ್ಲ್ಯಾನಿಂಗ್ ರೆಡಿ ಮಾಡ್ಕೋಬೇಕು. ಪ್ರವಾಸೋದ್ಯಮ ಡಿಮ್ಯಾಂಡ್ ಮಾಡೋದು ಇಷ್ಟೇನೆ. ಒಂದು, ರೈತ ಜಮೀನಲ್ಲಿ ಇರಬೇಕು, ಅವನು ಏನು ತಿಂತಾನೆ ಅದನ್ನೇ ಕೊಡಬೇಕು, ಪಿಜ್ಜಾ ಬರ್ಗರ್ನಲ್ಲ. ಈಗ ನಿಮ್ಮಲ್ಲಿ ಉಂಡೆ ಚಕ್ಲಿ ಇದ್ದೆ ಅಂದ್ರೆ ಅದನ್ನೇ ತಿನ್ಬೇಕು ಅವನು. ನನಗೆ ಚಪಾತಿ ಬೇಕು ಅಂದ್ರೆ ಇಲ್ಲ ಕಣಪ್ಪ ಅನ್ಬೇಕು ನೀವು. ನೀವು ಬಂದಿರೋದೇ ಇಲ್ಲಿರೋ ತಿನ್ನಕ್ಕೆ, ಇಲ್ಲಿರೋ ಸಂಸ್ಕೃತಿನ ತಿಳ್ಕೊಳ್ಳೋಕ್ಕೆ ಅಂತ. ನಿನಗೆ ಪಿಜ್ಜಾ ಬರ್ಗರೇ ಬೇಕು ಅಂದ್ರೆ ಮೈಸೂರಲ್ಲಿರಪ್ಪ.
ಹಾಗಂತ ಅವನ ಆಸೆಗಳನ್ನೆಲ್ಲ ನಾವು ಧಿಕ್ಕರಿಸ್ಬೇಕು ಅಂತೇನಲ್ಲ, ನಮ್ಮಲ್ಲೇ ಇರುವಂತಹ ವೆರೈಟಿನ ಅವನಿಗೆ ತೋರಿಸಿ. ಈಗ ನಿಮ್ಮ ಕೈನಲ್ಲೇ ನೇಟಿವ್ ಪಿಜ್ಜಾ ಮಾಡೋಕ್ಕಾದ್ರೆ ನಮ್ಮ ಸ್ನೇಹಿತರು ಚಿತ್ರದುರ್ಗದವ್ರು ಸಹಾಯ ಮಾಡ್ತಾರೆ ನಿಮಗೆ. ಈಗ ಒಬ್ಬಟ್ಟೆ ಪಿಜ್ಜಾ ಏನಪ್ಪ, ಇನ್ನೆರಡು ಲೇಯರ್ ಬೇರೆ ಬೇರೆದೇನಾದ್ರು ಸೇರಿಸ್ಬಿಟ್ಟು ಬೇಯಿಸ್ಬಿಟ್ರೆ ಅದೇ ಪಿಜ್ಜಾ ಕೊಡಕ್ಕೇನು, ಬಾರಪ್ಪ ನೇಟಿವ್ ಪಿಜ್ಜಾ ಕೊಡ್ತೀನಿ ನಿಂಗೆ ಅಂತೇಳಿ. ಈ ದಸರಾ ಎಕ್ಸಿಬಿಷನ್ಗೆ ಹೋಗಿದ್ದೀರೇನ್ರಿ? ಅಲ್ಲಿ 50 ರೂಪಾಯಿ ಪಿಜ್ಜಾ ಕೊಡ್ತಾ ಇದ್ರು. ನಾನು ತಿನ್ನಲಿಲ್ಲ, ಯಾಕಂದ್ರೆ ನನಗೆ ಇಷ್ಟಿಲ್ಲ. 50 ರೂಪಾಯಿಗೆ ನೇಟಿವ್ ಪಿಜ್ಜಾ ಅಂತ ಹೇಳಿ ಕೊಡ್ತಾ ಇದ್ರು. ಹೋಗ್ಲಿ ಬಿಡಿ. ಅಂದರೆ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಕಸ್ಟಮರ್ಸ್ನ, ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಗ್ರಾಹಕರನ್ನು ಅಟ್ರ್ಯಾಕ್ಟ್ ಮಾಡಬೇಕು. ಮೂರನೇದು, ಲೋಕಲ್ ಕಲ್ಚರ್ನ ನೀವಲ್ಲಿ ಪ್ರಮೋಟ್ ಮಾಡಬೇಕು. ಲೋಕಲ್ ಕಲ್ಚರ್ ಯಾವುದು ನಿಮ್ಮ ಲೋಕಲ್ ಕಲ್ಚರು? ಕಮಾನ್, ಏನು ಲೋಕಲ್ ಕಲ್ಚರ್ ಅಂದ್ರೇನು? ನಾವೇ ಬಿಟ್ಕೊಂತಿದ್ದೀವಿ. ಹಾಂ, ಯಾರು BR ಹಿಲ್ಸ್ಗೆ ಹೋಗಿದ್ದೀರೇನಪ್ಪ? ಹೋಗಿದ್ದೀರಾ? ಹಾಂ, ಅಲ್ಲಿ ರಾತ್ರಿ ಮಯೂರ ಹೋಟ್ಲ್ ಎದುರುಗಡೆ ಒಂದು ಲೋಕಲ್ ಕಲ್ಚರ್ನ ಪ್ರೆಸೆಂಟ್ ಮಾಡ್ತಾರೆ, ಹೋಗಿದ್ರೆ ನೋಡಿದ್ದೀರೇನ್ರಿ?
ಸೋಲ್ ಡ್ಯಾನ್ಸ್ ಎಲ್ಲ
ಹಾಂ ಹಾಂ, ಚೆನ್ನಾಗಿದೆ ಅನ್ಸುತ್ತಾ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಯಾವುದಾದ್ರೂ ಒಂದು ಸ್ಥಳೀಯ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಕಾರ್ಯಕ್ರಮ ನೀವಲ್ಲಿ ಮಾಡಬೇಕು. ಅಲ್ಲೂ ಮಾಡಿದ್ರೇನಪ್ಪ ಇದರಲ್ಲಿ ಮಹಾರಾಷ್ಟ್ರದಲ್ಲೂ? ನಿಮ್ಮಲ್ಲೂ ಮಾಡ್ಬೋದು. ಬೇಕಾದರೆ ನೀವೇ ಒಂದು ತಂಡ ಆಗಿ, ಇಲ್ಲ ನಿಮ್ಮೂರಲ್ಲಿರುವಂಥ ಇನ್ನೊಂದು ಯಾವ್ದಾದ್ರು ತಂಡಕ್ಕೆ ಒಂದು ಬಿಸ್ನೆಸ್ ಕೊಡಿ. ಇದು ಮ್ಯಾನೇಜ್ಮೆಂಟಿನ ಬಹಳ ಪ್ರಧಾನವಾದ ಸೂತ್ರ. ನೀನು ನನ್ನ ಬೆನ್ ಕೆರಿ, ನಾನು ನಿನ್ನ ಬೆನ್ ಕೆರಿತೀನಿ ಅಂತ. You scratch my back and I will scratch yours. So ಒಂದು ಸ್ಥಳೀಯವಾಗಿ ಉದ್ಯೋಗ, ಸ್ಥಳೀಯ ಸಂಪನ್ಮೂಲದ ಬಳಕೆ, ಸ್ಥಳೀಯವಾಗಿರುವಂತಹ ವ್ಯಕ್ತಿಗಳನ್ನು ನೀವು ಬಳಸ್ಕೊಂಡು ನಿಮ್ಮದೊಂದು ಸಾಮ್ರಾಜ್ಯ, ಕೃಷಿ ಪ್ರವಾಸೋದ್ಯಮ ಸಾಮ್ರಾಜ್ಯವನ್ನು ಕಟ್ಟಿ, ನಾನು 2 ರೂಮ್ ಕಟ್ಟಿದ್ದೀನಿ 365 ದಿವಸಕ್ಕೂ ಅದಕ್ಕೆ ಜನ ಬಂದು ಮನಿಕಬೇಕು ಅನ್ನೋ ನಿರೀಕ್ಷೆ ಇಲ್ಲದೆ, ಜನ ಬಂದಾಗ ನಾನು ಅವ್ರ ಸೇವೆ ಮಾಡ್ತೀನಿ, ಕೃಷಿ ಬಗ್ಗೆ ಒಂದಷ್ಟಾದರೂ ಹೇಳ್ಕೊಡ್ತೀನಿ ಅಂತ ಭಾವಿಸಿದ್ರೆ ನಾಳೆಯಿಂದಲೇ ನೀವು ಕೃಷಿ ಪ್ರವಾಸೋದ್ಯಮ ಶುರು ಮಾಡ್ಬೋದು. ಯಾರ ಅನುಮತಿನೂ ಬೇಕಿಲ್ಲ, ಏನೂ ಬೇಕಿಲ್ಲ. ಆದರೆ ಈಗ ಅನುಮತಿಗೆ ನಾವ್ಯಾಕೆ ಹೆಣಗಾಡ್ತಿದ್ದೀವಿ ಅಂದರೆ, ನಾಳೆ ಯಾರೋ ಬಂದ್ರಪ್ಪ ಬೆಂಗಳೂರಿಂದ, ಹುಡುಗ ಹುಡುಗಿ, ಆ ಹುಡುಗಿ ಕಾಲುಂಗ್ರನೂ ಹಾಕೊಂಡಿರ್ತಾಳೆ, ಕೊರಳಿಗೆ ತಾಳಿನೂ ಹಾಕೊಂಡಿರ್ತಾಳೆ, ಮದುವೆ ಆಗಿದೆಯಾ ಅಂತ ನೀವೇನು ಮ್ಯಾರೇಜ್ ಸರ್ಟಿಫಿಕೇಟ ಕೇಳ್ತೀರಿ, ಆಧಾರ್ ಕಾರ್ಡ್ ಕೇಳ್ತೀರಿ, ರೂಮ್ ಕೊಡ್ತೀರಿ. ರಾತ್ರಿ ಆ ಹುಡುಗಿ ನೇಣಾಕೊಂಡು ಸತ್ತೋಗ್ಬಿಟ್ಲಪ್ಪ, ಏನು ಮಾಡ್ತೀರಿ?
Police
ಏನು ಮಾಡ್ತೀರಿ?
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಆಗ ಫಸ್ಟ್ ಮಾಮ ಬರ್ತಾನೆ, ಏ ಯಾರವರು? ನೀನೇ ಬಿಸ್ನೆಸ್ ಮಾಡ್ತಾ ಇದೀಯ ಮಗನೇ ಅಂತಾನೆ. ನೀವೇನೋ ಪಾಪ ತಿಂಗಳಿಗೆ ಒಂದು 5,000 ರೂಪಾಯಿ ಸಂಪಾದನೆ ಮಾಡೋಣ ಕೃಷಿ ಪ್ರವಾಸೋದ್ಯಮ ಮಾಡ್ಕೊಂಡು ಅಂತಂದರೆ, ಅವನು ಫಸ್ಟ್ ಭೇಟಿನಲ್ಲೇ 5,000 ರೂಪಾಯಿ ಕಿತ್ಕೊಂಡ್ಬಿಡ್ತಾನೆ ಅವನು. ಆಮೇಲೆ ನಿಮ್ಮ ಮೇಲೆ ಕೇಸು. ನಿಮಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಗೊತ್ತಿದ್ರಷ್ಟೇ ಬಚಾವಾಗಕ್ಕಾಗತ್ತೆ, ಇಲ್ಲಾಂದರೆ ಕುಟುಂಬ ಸಮೇತ ಜೈಲಿಂದ ಮುದ್ದೆ ಮುರಿಬೇಕಾಗತ್ತೆ, ಜೈಲ್ ಪ್ರವಾಸೋದ್ಯಮ ಆಗತ್ತೆ ನಿಮ್ಗೆ. ಆಮೇಲೆ KEBನವನು ಬರ್ತಾನೆ, ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಪ್ಪ ನೀನು, ಇದು ಆದಾಯ ತರೋ ಚಟುವಟಿಕೆ ಮಾಡ್ತಾ ಇದೀಯ, ಪುಗ್ಸಟ್ಟೆ ಕರೆಂಟನ್ನು ಬಳಸ್ತಾ ಇದೀಯ, 20 ವರ್ಷದ್ದು ಬ್ಯಾಕ್ ಬಿಲ್ಲಿಂಗ್ ಮಾಡಿ ಹೊಟ್ಟೋಗ್ಬಿಡ್ತಾನೆ. ನೆಕ್ಸ್ಟ್ ಪಂಚಾಯತ್ನವ್ನು ಬರ್ತಾನೆ, ನೀನು ಅಲಿನೇಷನ್ ಮಾಡ್ಕೊಂಡಿದೀಯಾ ಇದು ಜಾಗನ, ಅದೇಂಗೆ ಬಿಸ್ನೆಸ್ ಮಾಡಿದೆ? ಅವನ ಕಡೆಯಿಂದ ಕಿರುಕುಳ. ಎಲ್ಲರಿಗಿಂತ ಮೇಜರ್ ಕಿರುಕುಳ ಯಾರು ಅಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ ಅವ್ರು. ದುಶ್ಮನ್ಗಳು ಎಲ್ಲಿದ್ದಾರೆ ಅಂದ್ರೆ ಬಗಲ್ ಮೇಗ್ತಾರಲ್ಲ, ಅವರೇ ಕಂಪ್ಲೇಂಟ್ ಮಾಡ್ತಾರೆ, ಸಾರ್ ಯಾರ್ಯಾರೋ ಬರ್ತಾರೆ ಸರ್ ಇವನ್ ಜಮೀನ್ಗೆ, ಹುಡುಗ ಬರ್ತಾನೆ ಹುಡುಗಿ ಬರ್ತಾನೆ, ಎಷ್ಟೆಷ್ಟು ಹೊತ್ತಿನಲ್ಲೋ ಬರ್ತಾರೆ, ರಾತ್ರಿ ಎಲ್ಲ ಪಾರ್ಟಿ ಮಾಡ್ತಾರೆ, ಮಾಡಲಿಲ್ಲ ಅಂದ್ರೂ ಅವನೇನು ಸಾಕ್ಷಿನ ಕೇಳ್ತಾನೆ. ಈಗ ನೀವು ಅದೇನೋ ಊದದ್ ಕೊಟ್ಟು ಒದರದ್ ತಗೊಂಡಂಗೆ ಆಗ್ಬಿಡುತ್ತೆ. ನಾವು ನೆಮ್ಮದಿಯಾಗಿದ್ದು ಈ ನನ್ನ ಮಕ್ಳದು ಎಂಥದೋ ಕೋರ್ಸ್ ಅಂತ ಮಾಡಿಬಿಟ್ಟು ಸುಮ್ಮನಿರ್ಲಾರ್ದಲ್ಲೇ ಇರುವೆ ಬಿಟ್ಕೊಂಡ್ರು ಅಂತ ದುಡ್ಡು ಬೇಡ ಕಾಸು ಬೇಡ ಆಗಿತ್ತು ನಮಗೆ. ಇದು ಎಲ್ಲಿ ಹಣೆ ಬರ ಅಂದ್ಬಿಟ್ಟು ಹರ್ಷನ ಹತ್ರಕ್ಕೆ ಬಂದ್ಬಿಟ್ಟು ಅವನದೇನು ಮೆಟೀರಿಯಲು ಗಿಟೀರಿಯಲ್ ಎಲ್ಲ ಅವನ ತಲೆ ಮೇಲೆ ಹಾಕ್ಬಿಟ್ಟು ನೀನು ಸಾಕು ನಿನ್ನ ಸವಾಸನೂ ಸಾಕು ಅಂತ ವಾಪಸ್ ಬಂದೆ. ಸೊ ಅಧಿಕೃತತೆ ಬೇಕು.